ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಅಮ್ಮನವರ ಪಾಳಿಯುಗಳ ಮುಖ, ಕುಂಡಲಗಳು, ನಾಸಿಕ, ಅಧರ, ಮುಗುಳ್ನಗೆ, ನಾಲಗೆ, ತಾಂಬೂಲ ಕಬಳ ಮಹಾತ್ಮೆ, ವಾಂಗ್ಮಾಧುರ್ಯ, ಚಂಬುಕ ಕ್ಷಮಿಸಿ ಚುಬುಕ, ಕಂಠಿ, ಕಂಠದ ಮೇಲಿನ ಭಾಗ್ಯರೇಖೆಗಳು ಮೊದಲಾದವುಗಳ ಸೌಂದರ್ಯಗಳನ್ನು ಐವತ್ತೆಂಟನೇ ಶ್ಲೋಕದಿಂದ ಅರವತ್ತೊಂಬತ್ತನೆಯ ಶ್ಲೋಕದವರೆಗೂ ಹನ್ನೆರಡು ಶ್ಲೋಕಗಳಲ್ಲಿ ವರ್ಣಿಸಿದ್ದಾರೆ. ನಿಜವಾಗಿಯೂ ಅಮ್ಮನವರ ಶಿರಸ್ಸು ಮೊದಲು ಕಂಠದವರೆಗೂ ಇರುವ ಈ ವರ್ಣನೆಯಲ್ಲ, ಅಂದರೆ ಹಿಂದಿನ ಒಂದರಿಂದ ನಾಲ್ಕರವರೆಗಿನ ಅಧ್ಯಾಯಗಳು ಅಮ್ಮನವರ ಮಂತ್ರ ರೂಪದ ಶರೀರ ವಿರಾಟ್ ರೂಪದ ಒಂದು ರೂಪವಾಗಿದೆ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಎನ್ನುವುದು ಅಮ್ಮನವರ ಪಂಚದಶಿ ಮಂತ್ರ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಶ್ರೀಂ ಎನ್ನುವುದು ಅಮ್ಮನವರ ಷೋಡಶಾಕ್ಷರಿ ಮಂತ್ರ. ಲಲಿತಾ ಸಹಸ್ರನಾಮದಲ್ಲಿ ಶ್ರೀಮದ್ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯದೋ ಭಾಗಧಾರಿಣಿ ಎಂದು ಅಮ್ಮನವರ ಮಂತ್ರರೂಪ ಶರೀರವನ್ನು ವಶಿನ್ಯಾದಿ ವಾಗ್ದೇವತೆಗಳು ವರ್ಣಿಸಿದರು. ಮೊದಲನೆಯದಾದ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಅಮ್ಮನವರ ಮುಖದಿಂದ ಕಂಠದವರೆಗೂ ಅದು ಕ ಎ ಇ ಲ ಹ್ರೀಂ ಎನ್ನುವ ಮಂತ್ರಭಾಗ. ಇನ್ನು ಎರಡನೆಯದಾದ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಅಂದರೆ ಕಂಠದಿಂದ ಕಟಿ ಪ್ರದೇಶದವರೆಗೂ ಇರುವ ಅಮ್ಮನವರ ಶರೀರ ಮಧ್ಯಕೂಟ ಸ್ವರೂಪ ಎಂದರೆ ಪಂಚದಶಿ ಮಂತ್ರದಲ್ಲಿನ ಎರಡನೆಯ ಭಾಗವಾದ ಹ ಸ ಕ ಹ ಲ ಹ್ರೀಂ ಎನ್ನುವ ವಿಭಾಗಕ್ಕೆ ಸಂಬಂಧಿಸಿದ ವಿವರಣೆ. ಇನ್ನು ಶಕ್ತಿಕೂಟೈಕ ತಾಪನ್ನ ಕಟ್ಯದೋ ಭ ಕಟ್ಯಧೋ ಅಧೋ ಭಾಗಧರಣಿ ಧಾರಿಣಿ ಎನ್ನುವ ಮೂರನೆಯ ಕೂಟ ಕಟಿಯಿಂದ ಪಾದಗಳವರೆಗೂ ಇರುವ ಶರೀರ ಭಾಗ. ಇದೇ ಸ ಕ ಲ ಹ್ರೀಂ ಎನ್ನುವ ನಾಲ್ಕು ಅಕ್ಷರಗಳ ಮಂತ್ರ ವಿಭಾಗ.
ಆದಿಶಂಕರರು ಒಂದು, ಎರಡು, ಮೂರು, ನಾಲ್ಕು ಅಧ್ಯಾಯಗಳಲ್ಲಿ ಅಮ್ಮನವರ ವಿರಾಟ್ ರೂಪ, ಸ್ಥೂಲ ರೂಪ ವರ್ಣನೆಗಳಲ್ಲಿ ವಾಗ್ಭವ ಕೂಟ ಮಂತ್ರ ವರ್ಣನೆಯಾಗಿ ಮಂತ್ರ ವಿಭಾಗವನ್ನು ಪರೋಕ್ಷವಾಗಿ ದರ್ಶಿಸಲೆತ್ನಿಸುತ್ತಿದ್ದಾರೆ. ನಾವು ಈ ನಾಲ್ಕನೆಯ ಅಧ್ಯಾಯದಲ್ಲಿ ಅಮ್ಮನವರ ಕಂಠದವರೆಗೂ ಇರುವ ವರ್ಣನೆಯನ್ನು ಪಾರಾಯಣ ಮಾಡಿ ಆ ತಾಯಿಯ ಮಂತ್ರಕೂಟ ಸ್ವರೂಪದಲ್ಲಿನ ಮೊದಲನೆಯ ಭಾಗವನ್ನು ಪರಿಪೂರ್ಣವಾಗಿ ದರ್ಶಿಸೋಣ. ಶ್ಲೋಕ ಅರವತ್ತ ಮೂರು. ಜಗನ್ಮಾತೆಯ ಮಂದಹಾಸವೆಂಬುದು ಬೆಳದಿಂಗಳು ಚೆಲ್ಲುವಂತಹ ನಸುನಗೆ. ಬನ್ನಿ ಆಲಿಸೋಣ.
ಸ್ಮಿತಜ್ಯೋತ್ಸ್ನಾಜಾಲಂ ತವ ವದನಚಂದ್ರಸ್ಯ ಪಿಬತಾಂ ಚಕೋರಾಣಾಮಾಸೀತ್ ಅತಿರಸತಯಾ ಚಂಚು ಜಡಿಮಾ ಅತಸ್ತೆ ಶಿತಾಂಶೋ ಅಮೃತಲಹರೀ ಮಾಮ್ಲರುಚಯ ಪಿಬಂತಿ ಸ್ವಚ್ಛಂದಂ ನಿಶಿ ನಿಶಿ ಭೃಶಂ ಕಾಂಜಿಕಧಿಯ.
ಈ ಶ್ಲೋಕದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಅಮ್ಮನವರ ಮುಖವರ್ಚಸ್ಸೆನ್ನುವ ಬೆಳದಿಂಗಳನ್ನು, ಅದರಲ್ಲಿನ ನಸುನಗೆಯ ಚಂದ್ರಿಕೆಯ ವೈಭವವನ್ನು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ಅರ್ಥ ಹೀಗಿದೆ. ಹಿಮಗಿರಿ ಶಿಖರದ ಮೇಲೆ ಇರುವ ಚಕೋರ ಪಕ್ಷಿಗಳು ಅಮ್ಮನವರ ಮುಖವರ್ಚಸ್ಸನ್ನು ಬೆಳದಿಂಗಳು ಎಂಬ ಭ್ರಾಂತಿಯಿಂದ ಕುಡಿದು ಕುಡಿದು ಆ ಸಿಹಿಗೆ ಜಡವಾಗಿ ಹೋದವು. ಅವುಗಳ ಮೂಗು ಮತ್ತು ಸಣ್ಣ ನಾಲಿಗೆಗಳೂ ಕೂಡ ಆ ಸಿಹಿಯನ್ನು ಕಳೆಯಲು ಹುಳಿ ರಸಕ್ಕೋಸ್ಕರ ಕತ್ತು ಚಾಚಿ ಚಂದ್ರನ ಜ್ಯೋತ್ಸ್ನಾಮೃತವನ್ನು, ಅಂದರೆ ಅದೊಂದು ಅನ್ನದ ಗಂಜಿ ಎಂಬಂತೆ, ಏಕೆಂದರೆ ಅನ್ನದ ಗಂಜಿ ಹುಳಿಯಾಗಿರುತ್ತದೆ, ಇದನ್ನು ಹುಳಿ ನೀರು ಎಂದು ಕೂಡ ಹಳ್ಳಿಯವರು ಮಜ್ಜಿಗೆಗೆ ಬದಲಾಗಿ ಬಲಕ್ಕೋಸ್ಕರ ಅನ್ನದೊಡನೆ ಕಲಸಿ ಆ ಅನ್ನದ ಗಂಜಿಯನ್ನು ತಿನ್ನು ಕುಡಿಯುತ್ತಾರೆ ಅಥವಾ ತಿನ್ನುತ್ತಾರೆ. ಇದು ಪೋಷಕ ಆಹಾರ, ಆರೋಗ್ಯಕರ. ಇದೇ ಭ್ರಾಂತಿಯಿಂದ ತಾಯಿಯ ಮುಖವರ್ಚಸ್ಸಿನ ಬೆಳದಿಂಗಳನ್ನು ಕುಡಿದಂತಹ ಚಕೋರ ಪಕ್ಷಿಗಳು ಚಂದ್ರನ ರಸವೇ ಹುಳಿ ಎಂಬ ಭ್ರಾಂತಿಯಿಂದ ಪ್ರತಿ ರಾತ್ರಿ ಕುಡಿಯುತ್ತವೆಯಂತೆ. ಅಮ್ಮನವರ ಮುಖವರ್ಚಸ್ಸು ಮಂದಹಾಸ ಚಂದ್ರಿಕೆ ಕೋಟಿ ಚಂದ್ರಕಾಂತಗಳಿಗೆ ಸಮಾನ. ಅಮಾಯಕ ಚಕೋರ ಪಕ್ಷಿಗಳು ಆ ತಾಯಿಯ ಮುಖವರ್ಚಸ್ಸನ್ನೇ ಬೆಳದಿಂಗಳೆಂದುಕೊಂಡು ಕುಡಿದು ಆ ಅಮೃತದ ಸಿಹಿಯಿಂದ ನಾಲಗೆ ಕಹಿ ಬಡಿದು ಜಡವಾಗಿ ರುಚಿಯಿಲ್ಲದೆ ಹೋಗಲು ಹುಳಿ ರುಚಿಯನ್ನು ಪಡೆಯಲೋಸುಗ ಚಂದ್ರನ ಬೆಳದಿಂಗಳನ್ನು ಅನ್ನದ ಗಂಜಿ ಎನ್ನುವ ಭ್ರಾಂತಿಯಿಂದ ಕುಡಿಯುತ್ತಿವೆಯಂತೆ.
ಅಮ್ಮನವರ ಮುಖವರ್ಚಸ್ಸು ಎನ್ನುವ ಬೆಳದಿಂಗಳು ಎಲ್ಲೆಲ್ಲೂ ಹರಡಿರುವಾಗ ನಿಜವಾದ ಬೆಳದಿಂಗಳು ಅನ್ನದ ಗಂಜಿಯಂತೆ ಕಾಣುತ್ತಿದೆ ಎಂಬುದು ಅಂತರಾರ್ಥ. ನಿಜವಾಗಿಯೂ ಚಕೋರ ಪಕ್ಷಿಗಳು ಎಲ್ಲ ಪರ್ವತ ಶಿಖರಗಳ ಮೇಲೆ ಗಿಡ ಮರಗಳಲ್ಲಿ ಇರುತ್ತವೆ ಎನ್ನುತ್ತಾರೆ ಮಹರ್ಷಿಗಳು ಕಾವ್ಯಗಳಲ್ಲಿ. ರಾಮಾಯಣದಲ್ಲಿ ಮಹೇಂದ್ರಗಿರಿಯ ಮೇಲೆ ಚಕೋರ ಪಕ್ಷಿಗಳನ್ನು ವರ್ಣಿಸಿದ್ದಾರೆ ವಾಲ್ಮೀಕಿ ಮಹರ್ಷಿಗಳು. ಅವು ಬೆಳದಿಂಗಳನ್ನು ಕುಡಿಯುವುದಿಲ್ಲ. ಶರತ್ಕಾಲದ ಬೆಳದಿಂಗಳ ರಾತ್ರಿಯಲ್ಲಿ ಗಿಡಗಳ ಎಲೆಗಳ ಮೇಲಿಂದ ಉದುರುವ ಹಿಮಬಿಂದುಗಳನ್ನು ಆ ಎಲೆಗಳ ಕೆಳಗೆ ಕೊಕ್ಕನ್ನಿಟ್ಟು ಕುಡಿಯುತ್ತವೆ. ಬೆಳದಿಂಗಳಿನಲ್ಲಿ ಹಿಮಬಿಂದುಗಳು ಬೆಳದಿಂಗಳು ಪ್ರತಿಬಿಂಬಿಸುವುದರಿಂದ ಆ ಹಿಮಬಿಂದುಗಳು ಬೆಳದಿಂಗಳನ್ನ ಹಾಗೆಯೇ ಕಾಣಿಸುತ್ತವೆ. ಅದರಿಂದ ಚಕೋರಗಳು ಬೆಳದಿಂಗಳನ್ನು ಕುಡಿಯುತ್ತವೆ ಎಂಬ ಭಾವ ಬಂದುಬಿಟ್ಟಿದೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಪರೋಕ್ಷವಾಗಿ ಭಕ್ತರೆನ್ನುವ ಚಕೋರಗಳು ಅಮ್ಮನವರ ಸಾಮೀಪ್ಯ ಮುಕ್ತಿಯಲ್ಲಿ ಉದ್ಧಾರವಾದವರು. ಆ ಪ್ರಶಾಂತ ವಾತಾವರಣದಲ್ಲಿ ಬಹಳ ಕಾಲವಿದ್ದು ಇವರು ಮುಕ್ತರು, ಮಹಾಮುಕ್ತರು. ಬಹಳ ಕಾಲವಿದ್ದ ಕಾರಣ ಆ ಜಗನ್ಮಾತೆಯ ಮುಖ ಸೌಂದರ್ಯವೆನ್ನುವ ಬೆಳದಿಂಗಳನ್ನು ಯುಗ ಪರ್ಯಂತ ಪುಣ್ಯ ವಿಶೇಷದಿಂದ ತಪಃ ಪ್ರಭಾವವನ್ನು ಪಡೆದು ಆ ಅಮೃತ ಪಾನದಿಂದ ನಾಲಗೆ ಜಡವಾಗಿ ಬದಲಿಗೆ ಬೆಳದಿಂಗಳನ್ನು ಅನ್ನದ ಗಂಜಿಯಾಗಿ ಭಾವಿಸಿ, ಅಂದರೆ ಮತ್ತೆ ಭೂಲೋಕದಲ್ಲಿ ಹುಟ್ಟಬೇಕೆಂಬ ಕೋರಿಕೆಯಾಗಿ ಅನ್ನದ ಗಂಜಿಯಂತಾದ ಭೂಲೋಕದಲ್ಲಿ ಜನ್ಮ ಕೋರುತ್ತಾರೆ. ಅವರೇ ಭೂಮಿಯಲ್ಲಿ ಮಹಾಭಕ್ತರಾಗಿ, ಅವತಾರ ಪುರುಷರಾಗಿ, ಅವಧೂತರಾಗಿ, ದೇವಿ ಉಪಾಸಕರಾಗಿ, ಮಹಾಕಾವ್ಯ ರಚನಕಾರರಾಗಿ ಅಂದರೆ ಕವಿಯಾಗಿ, ಭಾಷ್ಯಕಾರರಾಗಿ, ಪರಿವ್ರಾಜಕಾಚಾರ್ಯರಾಗಿ ಜನ್ಮ ಪಡೆಯುತ್ತಾರೆ. ಸಾಮಾನ್ಯ ಸಂಸಾರ ಜಂಜಾಟದಲ್ಲಿ ಸಿಕ್ಕಿಬೀಳದೆ ತಮ್ಮ ಜನ ಜನ್ಮ ಸಂಸ್ಕಾರ ಪುಣ್ಯದಿಂದ ಕೋಟಿ ಕೋಟಿ ಮಾನವರನ್ನು ತಮ್ಮ ಬೋಧೆಗಳಿಂದ, ರಚನೆ, ಕೀರ್ತಿ, ಅಭಂಗ ಅಭಂಗಗಳು, ಭಕ್ತಿ ಭಜನೆಗಳಿಂದ ಉದ್ಧರಿಸುತ್ತಾರೆ. ತಮ್ಮ ಹಾಗೆ ಸಾಧಾರಣ ಮಾನವರೆಲ್ಲರೂ ಮುಕ್ತಿ ಮಾರ್ಗಕ್ಕೆ ಬರುವುದಕ್ಕೆ ನಿಸ್ವಾರ್ಥ ಸಹಾಯಕರಾಗುತ್ತಾರೆ. ಅವರು ಭಕ್ತ ಚಕೋರಗಳು. ಹಾಗೆ ಅವತರಿಸಿದವರೇ ಶ್ರೀ ಶಂಕರ ಭಗವತ್ಪಾದರು. ಅವರ ಸೌಂದರ್ಯ ಲಹರಿಯನ್ನು ಅರ್ಥ ಮಾಡಿಕೊಳ್ಳಬಲ್ಲೆವಾದರೆ ದೇವಿ ತತ್ವವನ್ನು ನಮ್ಮಲ್ಲಿ ಅಳವಡಿಸಿಕೊಂಡ ಹಾಗೆಯೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.